ಓಂ ಶಾಂತಿ. ಮುರಳಿಯ ದಿನಾಂಕ 22/9/2024. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ 18/1/2002. ತಂದೆ ಹೇಳುತ್ತಾರೆ, ಸ್ನೇಹದ ಶಕ್ತಿಯ ಮೂಲಕ ಸಮರ್ಥರಾಗಿರಿ, ಸರ್ವ ಆತ್ಮರಿಗೆ ಸುಖ ಶಾಂತಿಯ ಅಂಚಲಿ ಕೊಡಿ. ಇಂದು ಸಮರ್ಥ ತಂದೆ ತನ್ನ ಸ್ಮೃತಿ ಸ್ವರೂಪ ಸಮರ್ಥ ಸ್ವರೂಪ ಮಕ್ಕಳ ಜೊತೆ ಮಿಲನ ಮಾಡಲು ಬಂದಿದ್ದಾರೆ. ಇಂದು ವಿಶೇಷವಾಗಿ ನಾಲ್ಕು ಕಡೆಯ ಮಕ್ಕಳಲ್ಲಿ ಸ್ನೇಹದ ಅಲೆಗಳು ಹಾರಾಡುತ್ತಿದೆ. ವಿಶೇಷವಾಗಿ ಬ್ರಹ್ಮ ತಂದೆಯ ಸ್ನೇಹದ ನೆನಪುಗಳಲ್ಲಿ ಸಮಾವೇಶವಾಗಿದ್ದೀರಾ. ಈ ಸ್ನೇಹ ಪ್ರತಿಯೊಬ್ಬ ಮಗುವಿನ ಈ ಜೀವನದ ವರದಾನವಾಗಿದೆ. ಪರಮಾತ್ಮನ ಸ್ನೇಹವೇ ತಮ್ಮೆಲ್ಲರಿಗೂ ಹೊಸ ಜೀವನ ಕೊಟ್ಟಿದೆ. ಪ್ರತಿಯೊಬ್ಬ ಮಗುವಿಗೂ ಸ್ನೇಹದ ಶಕ್ತಿಯೇ ತಂದೆಯ ಮಕ್ಕಳನ್ನಾಗಿ ಮಾಡಿದೆ. ಈ ಸ್ನೇಹದ ಶಕ್ತಿ ಎಲ್ಲವನ್ನು ಸಹಜ ಮಾಡುತ್ತದೆ. ಯಾವಾಗ ಸ್ನೇಹದಲ್ಲಿ ಸಮಾವೇಶವಾಗಿರುತ್ತೀರಾ ಆಗ ಯಾವುದೇ ಪರಿಸ್ಥಿತಿ ಸಹಜ ಎಂದು ಅನುಭವ ಮಾಡುತ್ತೀರಾ. ಬಾಬ್ದಾದರವರು ಸಹ ಹೇಳುತ್ತಾರೆ, ಸದಾ ಸ್ನೇಹ ಸಾಗರನಲ್ಲಿ ಸಮಾವೇಶವಾಗಿರಿ. ಸ್ನೇಹ ಛತ್ರಛಾಯೆಯಾಗಿದೆ. ಈ ಛತ್ರಛಾಯೆಯ ಒಳಗೆ ಯಾವುದೇ ಮಾಯೆಯ ನೆರಳು ಸಹ ಬೀಳಲು ಸಾಧ್ಯವಿಲ್ಲ. ಸಹಜವಾಗಿ ಮಾಯಾಜೀತರಾಗುತ್ತೀರಾ. ಯಾರು ನಿರಂತರವಾಗಿ ಸ್ನೇಹದಲ್ಲಿ ಇರುತ್ತಾರೆ ಅವರಿಗೆ ಯಾವುದೇ ಮಾತಿನ ಪರಿಶ್ರಮ ಪಡಬೇಕಾಗಿರುವುದಿಲ್ಲ. ಸ್ನೇಹ ಸಹಜವಾಗಿ ತಂದೆಯ ಸಮಾನ ಮಾಡುತ್ತದೆ. ಸ್ನೇಹದ ಹಿಂದೆ ಏನು ಬೇಕಾದರೂ ಸಮರ್ಪಣೆ ಮಾಡುವುದು ಸಹಜವಾಗುವುದು. ಅಂದಾಗ ಇಂದು ಸಹ ಅಮೃತ ವೇಳೆಯಿಂದ ಪ್ರತಿಯೊಬ್ಬ ಮಗುವು ಸಹ ಸ್ನೇಹದ ಮಾಲೆಯನ್ನು ತಂದೆಗೆ ಅರ್ಪಣೆ ಮಾಡಿದರು ಮತ್ತು ತಂದೆಯೂ ಸಹ ಸ್ನೇಹಿ ಮಕ್ಕಳಿಗೆ ಸ್ನೇಹದ ಮಾಲೆಯನ್ನು ಹಾಕಿದರು. ಹೇಗೆ ಈ ವಿಶೇಷ ಸ್ಮೃತಿ ದಿನದಂದು, ಅಂದರೆ ಅರ್ಥ ಸ್ನೇಹದ ದಿನದಂದು ತಂದೆಯ ಸ್ನೇಹದಲ್ಲಿ ಸಮಾವೇಶವಾಗಿದ್ದೀರಾ, ಹಾಗೆಯೇ ಸದಾ ಸಮಾವೇಶವಾಗಿರಿ. ಅಂದಾಗ ಪರಿಶ್ರಮದ ಪುರುಷಾರ್ಥ ಮಾಡಬೇಕಾಗಿರುವುದಿಲ್ಲ. ಈ ರೀತಿ ಸ್ನೇಹದಲ್ಲಿ ಸಮಾವೇಶವಾಗಿದ್ದಾಗ ಪರಿಶ್ರಮದ ಪುರುಷಾರ್ಥ ಮಾಡಬೇಕಾಗಿರುವುದಿಲ್ಲ. ಒಂದಾಗಿದೆ ಸ್ನೇಹ ಸಾಗರನಲ್ಲಿ ಸಮಾವೇಶವಾಗಿರುವುದು ಮತ್ತು ಎರಡನೆಯದಾಗಿದೆ ಸ್ನೇಹ ಸಾಗರನಲ್ಲಿ ಸ್ವಲ್ಪ ಸಮಯಕ್ಕೋಸ್ಕರ ಮುಳುಗುವುದು. ಅಂದಾಗ ಕೆಲವು ಮಕ್ಕಳು ಸಮಾವೇಶವಾಗಿರುವುದಿಲ್ಲ, ಬೇಗ ಹೊರಗೆ ಬರ್ತಾರೆ. ಅದಕ್ಕಾಗಿ ಸಹಜನೂ ಕೂಡ ಕಷ್ಟವಾಗುತ್ತದೆ. ಅಂದಾಗ ಸಮಾವೇಶವಾಗುವುದು ಬರುತ್ತದೆಯಾ?
ಸಮಾವೇಶವಾಗುವುದರಲ್ಲಿಯೇ ಮಜಾ ಇದೆ. ಬ್ರಹ್ಮ ತಂದೆ ಸದಾ ತಂದೆಯ ಸ್ನೇಹವನ್ನು ಹೃದಯದಲ್ಲಿ ಸಮಾವೇಶ ಮಾಡಿಕೊಂಡರು. ಗಂಗೆ ಸಾಗರದಲ್ಲಿ ಸಮಾವೇಶವಾಗುವ ಸ್ಮಾರಕವನ್ನು ಕಲ್ಕತ್ತಾದಲ್ಲಿ ತೋರಿಸಿದ್ದಾರೆ. ಈಗ ಬಾಪ್ದಾದ ಎಲ್ಲ ಮಕ್ಕಳಿಂದ ಇದನ್ನೇ ಬಯಸುತ್ತಾರೆ. ತಂದೆಯ ಪ್ರೀತಿಗೆ ಸಬೂತಾಗಿ ಸಮಾನರಾಗುವಂತಹದ್ದನ್ನು ತೋರಿಸ್ರಿ. ಸಮಾನರಾಗಿ ತಂದೆಗೆ ಸಾಕ್ಷಿಯನ್ನು ತೋರಿಸಿರಿ. ಸದಾ ಸಂಕಲ್ಪದಲ್ಲಿ ಸಮರ್ಥತೆ ಇರಬೇಕು. ಈಗ ವ್ಯರ್ಥದ ಸಮಾಪ್ತಿ ಸಮಾರೋಹವನ್ನು ಆಚರಿಸಿರಿ. ಏಕೆಂದರೆ ವ್ಯರ್ಥ ಸಮರ್ಥರಾಗಲು ಬಿಡುವುದಿಲ್ಲ. ಮತ್ತು ಎಲ್ಲಿಯ ತನಕ ತಾವು ನಿಮಿತ್ತರಾಗಿರುವ ಮಕ್ಕಳು ಸದಾ ಸಮರ್ಥರಾಗುವುದಿಲ್ಲ, ಅಲ್ಲಿಯ ತನಕ ವಿಶ್ವದ ಆತ್ಮರನ್ನ ಸಮರ್ಥರನ್ನಾಗಿ ಹೇಗೆ ಮಾಡ್ತೀರಾ? ಅವರಿಗೆ ಹೇಗೆ ಸಮರ್ಥತೆಯನ್ನು ಕೊಡಿಸ್ತೀರಾ? ಸರ್ವ ಆತ್ಮರು ಶಕ್ತಿಗಳಿಂದ ಬಿಲ್ಕುಲ್ ಖಾಲಿಯಾಗಿದ್ದಾರೆ, ಶಕ್ತಿಗಳ ಬಿಕಾರಿಗಳಾಗಿದ್ದಾರೆ. ಅಂತಹ ಬಿಕಾರಿ ಆತ್ಮರಿಗೆ ಏ ಸಮರ್ಥ ಆತ್ಮರೇ, ಈ ಬಿಕಾರಿತನದಿಂದ ಮುಕ್ತ ಮಾಡಿರಿ. ಆತ್ಮರು ತಾವು ಸಮರ್ಥ ಆತ್ಮರನ್ನ ಕರೆಯುತ್ತಿದ್ದಾರೆ. ಏ ಮುಕ್ತಿದಾತನ ಮಕ್ಕಳೇ, ಮಾಸ್ಟರ್ ಮುಕ್ತಿದಾತರೇ, ನಮಗೆ ಮುಕ್ತಿಯನ್ನ ಕೊಡಿ ಎಂದು. ಏನು ಈ ಶಬ್ದ ನಿಮ್ಮ ಕಿವಿಗಳಲ್ಲಿ ಬೀಳುತ್ತಿಲ್ಲವೇ? ಕೇಳಿಸುತ್ತಿಲ್ಲವಾ? ಇಲ್ಲಿಯವರೆಗೆ ತಮ್ಮನ್ನ ತಾವೇ ಮುಕ್ತ ಮಾಡಿಕೊಳ್ಳುವುದರಲ್ಲಿ ಬ್ಯುಸಿಯಾಗಿದ್ದೀರೇನು? ವಿಶ್ವದ ಆತ್ಮಗಳಿಗೆ ಬೇಹದ್ದಿನ ಸ್ವರೂಪದಿಂದ ಮಾಸ್ಟರ್ ಮುಕ್ತಿದಾತ ಆಗುವುದರಿಂದ ಸ್ವಯಂನ ಚಿಕ್ಕ ಚಿಕ್ಕ ಮಾತುಗಳಿಂದ ಸ್ವತಃವಾಗಿ ಮುಕ್ತರಾಗ್ಬಿಡ್ತೀರ. ಅಂದರೆ ವಿಶ್ವದ ಆತ್ಮಗಳಿಗೆ ಮುಕ್ತ ಮಾಡಿದ್ರೆ ಸ್ವಯಂನ ಸಣ್ಣ ಪುಟ್ಟ ವಿಷಯಗಳಿಂದ ಮುಕ್ತರಾಗ್ಬಿಡ್ತೀವಿ. ಈಗ ಸಮಯವಾಗಿದೆ ಆತ್ಮರ ಕರೆಯನ್ನು ಕೇಳುವಂತಹದ್ದು. ಆತ್ಮರ ಕರೆ ಕೇಳಿಸ್ತಾ ಇದೆಯಾ ಅಥವಾ ಕೇಳಿಸ್ತಾ ಇಲ್ವಾ? ಪರಿಸ್ಥಿತಿಗೊಳಗಾಗಿರುವಂತಹ ಆತ್ಮಗಳಿಗೆ ಸುಖ ಶಾಂತಿಯ ಅಂಚಲೆಯನ್ನು ಕೊಡಿ. ಇದಾಗಿದೆ ಬ್ರಹ್ಮ ತಂದೆಯನ್ನು ಅನುಸರಿಸುವುದು, ಫಾಲೋ ಮಾಡುವುದು. ಇಂದು ವಿಶೇಷವಾಗಿ ಬ್ರಹ್ಮ ತಂದೆಯನ್ನ ಜಾಸ್ತಿ ನೆನಪು ಮಾಡ್ತಾ ಇದ್ದೀರಾ ಅಲ್ವಾ? ಬ್ರಹ್ಮ ತಂದೆಯೂ ಕೂಡ ಎಲ್ಲ ಮಕ್ಕಳಿಗೆ ಸ್ಮೃತಿ ಮತ್ತು ಸಮರ್ಥ ಸ್ವರೂಪದಿಂದ ನೆನಪು ಮಾಡಿದ್ರು. ಕೆಲವು ಮಕ್ಕಳು ಬ್ರಹ್ಮ ತಂದೆಯ ಜೊತೆ ಆತ್ಮಿಕ ಸಂಭಾಷಣೆ ಮಾಡುತ್ತಾ ಮಧುರಾತಿ ಮಧುರ ದೂರುಗಳನ್ನು ಕೊಟ್ಟರು, ನೀವಿಷ್ಟು ಬೇಗ ಯಾಕೆ ಹೊರಟೋದ್ರಿ ಎಂದು. ಮತ್ತೆ ಎರಡನೇದಾಗಿ ದೂರು ಮಾಡುತ್ತಾ ಇದ್ದಾರೆ, ನಾವೆಲ್ಲ ಮಕ್ಕಳಿಂದ ಚುಟ್ಟಿ ತಗೊಂಡು ಅನುಮತಿ ತಗೊಂಡು ಯಾಕೆ ಹೋಗಲಿಲ್ಲ ಬಾಬಾ, ಯಾಕೆ ನಮ್ಮಿಂದ ಚುಟ್ಟಿ ತಗೊಂಡಿಲ್ಲ, ಯಾಕೆ ಹೋಗ್ಬಿಟ್ರಿ ಅಂತ ಇನ್ನು ಕೆಲವರು ಕೇಳ್ತಿದ್ದಾರೆ. ಅಂದಾಗ ಬ್ರಹ್ಮ ಬಾಬರವ್ರು ಹೇಳಿದ್ರು, ನಾನಂತೂ ಶಿವ ತಂದೆಯನ್ನ ಕೇಳದೆ ನನ್ನನ್ನು ಯಾಕೆ ಅಚಾನಕ್ಕಾಗಿ ಕರೆಸ್ಕೊಂಡ್ಬಿಟ್ರಿ ಎಂದು. ಬಾಬಾ ಹೇಳಿದ್ರು, ಶಿವ ತಂದೆ ಹೇಳಿದ್ರು, ಒಂದು ವೇಳೆ ನಿಮಗೆ ಹೇಳಿದರೆ ಎಲ್ಲ ಮಕ್ಕಳಿಂದ ಚುಟ್ಟಿ ತಗೊಂಡು ಬೀಳ್ಕೊಡುಗೆ ತಗೊಂಡು ಬನ್ನಿ ಅಂತ ಹೇಳಿದರೆ ಏನು ನೀವು ಮಕ್ಕಳನ್ನು ಬಿಡ್ಲಿಕ್ಕಾಗ್ತಾ ಇತ್ತಾ? ಅಥವಾ ಮಕ್ಕಳು ನಿಮ್ಮನ್ನು ಬಿಟ್ಬಿಡ್ತಾ ಇದ್ರ? ನೀವು ಅರ್ಜುನನ ಇದೇ ಸ್ಮಾರಕವಾಗಿದೆ, ಅಂತಿಮದಲ್ಲಿ ನಷ್ಟ ಮೋಹ ಸ್ಮೃತಿ ಸ್ವರೂಪರಾಗಿರುವಂಥದ್ದು ಅಂದಾಗ ಬ್ರಹ್ಮ ಬಾಬ್ರವರು ಮುಗುಳ್ನಗದ್ರು ಮತ್ತೆ ಹೇಳಿದ್ರು, ಇದಂತೂ ಚಮತ್ಕಾರವಾಗಿತ್ತು, ಮಕ್ಕಳು ಸಹ ತಿಳ್ಕೊಂಡಿಲ್ಲ ಇವ್ರು ಹೋಗ್ತಿದ್ದಾರೆ, ಬ್ರಹ್ಮ ಬಾಬಾ ಈಗ ನಮ್ಮನ್ನ ಅಗಲಿ ಹೋಗ್ತಿದ್ದಾರೆ ಎಂದು. ಮತ್ತೆ ಬ್ರಹ್ಮ ಬಾಬ್ರವರು ಕೂಡ ತಿಳ್ಕೊಳ್ಳಿಲ್ಲ ನಾನು ಹೋಗ್ತಿದ್ದೀನಿ ಎಂದು. ಅವ್ರಿಗೂ ಗೊತ್ತಿರಲಿಲ್ಲ, ಮಕ್ಕಳಿಗೂ ಗೊತ್ತಿರಲಿಲ್ಲ, ಬ್ರಹ್ಮ ಬಾಬ್ರವ್ರಿಗೂ ಗೊತ್ತಿರಲಿಲ್ಲ. ಎದುರುಗಡೆ ಇದ್ದರೂ ಕೂಡ ಎರಡೂ ಕಡೆಯಿಂದ ಶಾಂತವಾಗಿದ್ರಿ. ಏಕೆಂದರೆ ಸಮಯ ಪ್ರಮಾಣವಾಗಿ ಸನ್ಶೋಸ್ ಫಾದರ್ನ ಪಾತ್ರ ಡ್ರಾಮಾದಲ್ಲಿ ನಿಗದಿಯಾಗಿತ್ತು. ಇದಕ್ಕೆ ಹೇಳಲಾಗತ್ತೆ ವಾಹ ಡ್ರಾಮಾ ವಾಹ್ ಎಂದು. ಸೇವೆಯ ಪರಿವರ್ತನೆಯೂ ಕೂಡ ನಿಗದಿಯಾಗಿತ್ತು. ಬ್ರಹ್ಮ ಬಾಬರವರು ಮಕ್ಕಳಿಗೆ ಬೆನ್ನೆಲುಬಾಗಬೇಕಾಗಿತ್ತು. ಅವ್ಯಕ್ತ ರೂಪದಲ್ಲಿ ಇನ್ನು ತೀವ್ರಗತಿಯ ಸೇವೆಯ ಪಾತ್ರ ಅಭಿನಯಿಸಬೇಕಾಗಿತ್ತು. ವಿಶೇಷವಾಗಿ ಇಂದು ಡಬಲ್ ವಿದೇಶಿಯರಿದ್ದು ಬಹಳ ಬಹಳ ಮಧುರಾತಿ ಮಧುರ ದೂರುಗಳು ಇದೆ, ದೂರು ಮಾಡುತ್ತಾ ಇದ್ದಾರೆ. ಡಬಲ್ ಫಾರಿನರ್ಸು ದೂರ ಮಾಡುತ್ತಾ ಇದ್ದೀರಾ. ಡಬಲ್ ಫಾರಿನರ್ಸು ಬ್ರಹ್ಮ ಬಾಬರವ್ರಿಗೆ ಹೇಳಿದ್ರು, ಕೇವಲ 2-3 ವರ್ಷ ನೀವು ನಿಲ್ಲಬೇಕಾಗಿತ್ತು, ಇರಬೇಕಾಗಿತ್ತು, ನಾವು ನೋಡ್ತಾ ಇದ್ವಿ ಅಷ್ಟರಲ್ಲಿ ಎಂದು. ಬ್ರಹ್ಮ ಬಾಬರವರು ನಗ್ನಗ್ತಾ ಹೇಳಿದ್ರು, ನಕ್ಕಿದ್ರು, ತೋ ಡ್ರಾಮಾದ ಜೊತೆ ಮಾತಾಡಿ ಅಂತ. ಡ್ರಾಮಾ ಯಾಕೆ ಆ ರೀತಿ ಮಾಡ್ತು ಕೇಳಿ ಡ್ರಾಮಾನ ಅಂತ ಬ್ರಹ್ಮ ಬಾಬಾ ಹೇಳಿದ್ರು. ಆದರೆ ಇದು ಲಾಸ್ಟಿಂದ ಫಾಸ್ಟ್ನ ಎಕ್ಸಾಂಪಲ್ ಆಗಬೇಕಾಗಿತ್ತು ಅಲ್ವಾ? ಬಲೆ ಭಾರತದಲ್ಲೇ ಇರ್ಬೋದು, ವಿದೇಶದಲ್ಲಿಯೇ ಇರಬಹುದು. ಅದಕ್ಕೋಸ್ಕರ ಈಗ ಲಾಸ್ಟಿಂದ ಫಾಸ್ಟ್ನ ಪ್ರತ್ಯಕ್ಷತೆಯ ಸಾಕ್ಷಿಯನ್ನು ತೋರಿಸಿ. ಹೇಗೆ ಇಂದು ಸಮರ್ಥ ದಿನವನ್ನು ಆಚರಿಸಿದ್ದೀರಾ, ಹಾಗೆಯೇ ಈಗ ಪ್ರತಿದಿನ ಸಮರ್ಥ ದಿನವೇ ಆಗಿದೆ. ಯಾವುದೇ ಪ್ರಕಾರದ ಅಲ್ಚಲ್ಲಾಗಬಾರದು. ಬ್ರಹ್ಮ ಬಾಬರವರು ಇವತ್ತಿನ ದಿನ 3 ಶಬ್ದಗಳಲ್ಲಿ ಶಿಕ್ಷಣ ಕೊಟ್ಟರು: ನಿರಾಕಾರಿ, ನಿರ್ವಿಕಾರಿ, ನಿರಹಂಕಾರಿ. ಈ 3 ಶಬ್ದಗಳ ಶಿಕ್ಷಣ ಸ್ವರೂಪರಾಗಿರಿ. ಅಂದರೆ ಜೀವನದಲ್ಲಿ, ಪ್ರಾಕ್ಟಿಕಲಲ್ಲಿ, ಕರ್ಮದಲ್ಲಿ, ವ್ಯವಹಾರದಲ್ಲಿ ತನ್ನಿ. ಮನಸ್ಸಿನಲ್ಲಿ ನಿರಾಕಾರಿ, ವಾಚದಲ್ಲಿ ನಿರಹಂಕಾರಿ, ಕರ್ಮಣದಲ್ಲಿ ನಿರ್ವಿಕಾರಿ ಆಗಿರಿ. ಸೆಕೆಂಡಿನಲ್ಲಿ ಸಾಕಾರ ರೂಪದಲ್ಲಿ ಬನ್ನಿ, ಸೆಕೆಂಡಿನಲ್ಲಿ ನಿರಾಕಾರ ಸ್ವರೂಪದಲ್ಲಿ ಸ್ಥಿತರಾಗಿರಿ. ಈ ಅಭ್ಯಾಸ ಪೂರ್ತಿ ದಿನದಲ್ಲಿ ಬಾರಿ ಬಾರಿಗೂ ಮಾಡಿ. ಈ ರೀತಿಯೆಲ್ಲ ಕೇವಲ ನೆನಪಿನಲ್ಲಿ ಕುಳಿತುಕೊಳ್ಳುವ ಸಮಯದಲ್ಲಿ ನಿರಾಕಾರಿ ಸ್ಥಿತಿಯಲ್ಲಿ ಸ್ಥಿತರಾಗಿರುವುದಲ್ಲ.
ಆದರೆ ಮಧ್ಯ ಮಧ್ಯದಲ್ಲಿ ಸಮಯವನ್ನು ತೆಗೆದು ಈ ದೇಹಾಭಿಮಾನದಿಂದ ಭಿನ್ನರು ನಿರಾಕಾರಿ ಆತ್ಮ ಸ್ವರೂಪದಲ್ಲಿ ಸ್ಥಿತರಾಗುವ ಅಭ್ಯಾಸ ಮಾಡಿರಿ. ಯಾವುದೇ ಕಾರ್ಯ ಮಾಡಿ ಕಾರ್ಯ ಮಾಡುತ್ತಿದ್ದರೂ ಕೂಡ ಈ ಅಭ್ಯಾಸ ಮಾಡಿ, ನಾನು ನಿರಾಕಾರ ಆತ್ಮ, ಈ ಸಾಕಾರ ಕರ್ಮೇಂದ್ರಿಯಗಳ ಆಧಾರದಿಂದ ಕರ್ಮ ಮಾಡ್ತಾ ಇದ್ದೀನಿ. ನಿರಾಕಾರಿ ಸ್ಥಿತಿ ಮಾಡಿಸುವಂತಹ ಸ್ಥಿತಿಯಾಗಿದೆ, ಕರ್ಮೇಂದ್ರಿಯಗಳು ಮಾಡುವಂತಹದ್ದಾಗಿದೆ, ಆತ್ಮ ಮಾಡಿಸುವಂತಹದ್ದು. ಅಂದಾಗ ನಿರಾಕಾರಿ ಆತ್ಮ ಸ್ಥಿತಿಯಿಂದ ನಿರಾಕಾರಿ ತಂದೆ ಸ್ವತಃವಾಗಿ ನೆನಪು ಬರ್ತಾರೆ. ಹೀಗೆ ಬಾಬರೂರು ಮಾಡಿ ಮಾಡಿಸುವಂತಹವರಾಗಿದ್ದಾರೆ. ಹಾಗೆ ನನ್ನ ಆತ್ಮನೂ ಕೂಡ ಈ ದೇಹದಿಂದ ಮಾಡಿ ಮಾಡಿಸುವಂತಹವನಾಗಿದ್ದೇನೆ. ಅದಕ್ಕಾಗಿ ಕರ್ಮದ ಬಂಧನದಲ್ಲಿ ಬಂಧಿತರಾಗುವುದಿಲ್ಲ, ಭಿನ್ನರಾಗಿರ್ತೀರಾ. ಯಾಕೆಂದರೆ ಕರ್ಮದ ಬಂಧನದಲ್ಲಿ ಸಿಕ್ಕಿಕೊಳ್ಳುವುದರಿಂದಲೇ ಸಮಸ್ಯೆಗಳು ಬರುತ್ತವೆ. ಪೂರ್ತಿ ದಿನದಲ್ಲಿ ಚೆಕ್ ಮಾಡಿಕೊಳ್ಳಿ, ಮಾಡಿ ಮಾಡಿಸುವಂತಹ ಆತ್ಮ ಆಗಿ ಕರ್ಮ ಮಾಡಿಸ್ತಾ ಇದ್ದೀನಿ. ಒಳ್ಳೆಯದು. ಈಗ ಮುಕ್ತಿ ಕೊಡಿಸುವಂತಹ ಮಷನರಿಯನ್ನು ತೀವ್ರ ಮಾಡಿ. ಒಳ್ಳೆಯದು. ಈ ಬಾರಿ ಯಾರು ಈ ಕಲ್ಪದಲ್ಲಿ ಮೊದಲ ಬಾರಿ ಬಂದಿದ್ದೀರಾ ಅವ್ರ ಕೈ ಮೇಲ್ ಮಾಡಿ. ಹೊಸದಾಗಿ ಬರುವಂತಹ ಮಕ್ಕಳಿಗೆ ಬಾಪ್ದಾದ ವಿಶೇಷವಾಗಿ ನೆನಪು ಪ್ರೀತಿಯನ್ನು ಕೊಡ್ತಾ ಇದ್ದಾರೆ. ಸಮಯಕ್ಕೆ ತಂದೆಯನ್ನು ಗುರುತಿಸಿ ತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳುವ ಅಧಿಕಾರಿಗಳಾಗಿದ್ದೀರಾ. ಸದಾ ತಮ್ಮ ಈ ಭಾಗ್ಯವನ್ನು ನೆನಪಿಟ್ಟುಕೊಳ್ಳಬೇಕು, ನಾವು ತಂದೆಯನ್ನು ಗುರುತಿಸಿದ್ದೇವೆ. ಒಳ್ಳೆಯದು. ಡಬಲ್ ಫಾರ್ನರ್ಸು ಕೈ ಮೇಲ್ ಮಾಡಿ, ತುಂಬ ಒಳ್ಳೆಯದು. ಡಬಲ್ ಫಾರ್ನರ್ಸ್ಗೆ ಬಾಪ್ದಾದ ಹೇಳುತ್ತಾರೆ, ಬ್ರಹ್ಮ ಬಾಬರವರ ಸಂಕಲ್ಪದಿಂದ ಜನ್ಮ ಪಡ್ಕೊಂಡಿರುವಂತಹವರು ತಾವಾಗಿದ್ದೀರಾ. ಒಂದಾಗಿದೆ ಡೈರೆಕ್ಟ್ ಮುಖದ ಮೂಲಕ ವಂಶಾವಳಿ, ಎರಡನೆಯದು ಸಂಕಲ್ಪದ ಮೂಲಕ ವಂಶಾವಳಿ. ಬ್ರಹ್ಮ ಬಾಬರವ್ರ ಸಾಕಾರದಲ್ಲಿದ್ದಾಗ ಯಾರೆಲ್ಲ ಬಾಬನ ಮಕ್ಕಳಾದರೂ ಅವರು ಮುಖವಂಶಾವಳಿಯರು. ನಂತರ ಬ್ರಹ್ಮ ಬಾಬರವರು ಅವ್ಯಕ್ತ ಆದ ನಂತರ ಜನ್ಮ ಪಡ್ಕೊಂಡಿರುವಂಥವರು, ಬಾಬನ ಮಕ್ಕಳಾಗಿರುವಂತಹವರು ಸಂಕಲ್ಪದ ಮೂಲಕ ವಂಶಾವಳಿ. ಅಂದಾಗ ಸಂಕಲ್ಪ ಶಕ್ತಿ ಬಹಳ ಮಹಾನಾಗಿರತ್ತೆ. ಹೇಗೆ ಸಂಕಲ್ಪ ಶಕ್ತಿ ತೀವ್ರವಾಗಿದೆ, ಹಾಗೆಯೇ ನಿಮ್ಮ ರಚನೆ ಡಬಲ್ ಫಾರ್ನರ್ಸ್, ಫಾಸ್ಟ್ ತೀವ್ರ ಪುರುಷಾರ್ಥಿಗಳು ಮತ್ತು ಫಾಸ್ಟ್ ಪ್ರಾರಬ್ಧವನ್ನು ಅನುಭವಿಸುವಂತಹವರಾಗಿದ್ದೀರಾ. ಅದಕ್ಕಾಗಿ ಪೂರ್ತಿ ಬ್ರಾಹ್ಮಣ ಪರಿವಾರದಲ್ಲಿ ಡಬಲ್ ಫಾರ್ನರ್ಸು ಡಬಲ್ ಅಪರೂಪವಾಗಿ ಸಿಕ್ಕಿರುವಂತಹ ಮುದ್ದು ಮಕ್ಕಳಾಗಿದ್ದೀರಾ. ಭಾರತದ ಸಹೋದರ ಸಹೋದರಿಯರು ನಿಮ್ಮನ್ನು ನೋಡಿ ಖುಷಿ ಪಡುತ್ತಾರೆ, ವಾಹ್ ಡಬಲ್ ಫಾರ್ನರ್ಸ್ ವಾಹ್ ಎಂದು. ಡಬಲ್ ಫಾರ್ನರ್ಸ್ಗೆ ಖುಷಿ ಆಗತ್ತೆ ಅಲ್ವಾ? ಎಷ್ಟು ಖುಷಿ ಆಗತ್ತೆ, ಬಹಳ.
ಯಾವುದೇ ಇಂತಹ ವಸ್ತು ಇಲ್ಲ ಅದರ ಜೊತೆ ನೀವು ಹೋಲಿಕೆ ಮಾಡಲಿಕ್ಕೆ. ಡಬಲ್ ಫಾರಿನರ್ಸು ಸಹ ಕೇಳ್ತಿರ್ತೀರಾ, ನೋಡ್ತಿರ್ತೀರಾ. ಒಳ್ಳೆಯದು. ಈ ಸೈನ್ಸಿನ ಸಾಧನಗಳು ನಿಮಗೆ ಬೇಹದ್ದಿನ ಸೇವೆ ಮಾಡುವುದರಲ್ಲಿ ಬಹಳ ಸಹಯೋಗ ಕೊಡ್ತಿದೆ, ಸಾಥ್ ಕೊಡ್ತಿದೆ ಮತ್ತು ಸಹಜವಾಗಿ ಸೇವೆ ಮಾಡಿಸ್ತಾ ಇದೆ. ನಿಮ್ಮ ಸ್ಥಾಪನೆಯ ಕಾರ್ಯದ ಸಂಬಂಧದಿಂದಲೇ ಈ ಸೈನ್ಸು ಕೂಡ ತೀವ್ರಗತಿಯನ್ನು ಹೊಂದಿದೆ. ಒಳ್ಳೆಯದು. ಎಲ್ಲ ಅಣ್ಣಂದಿರು ಪಾಂಡವರು ಸಮರ್ಥರಿದ್ದೀರಾ ಅಲ್ವಾ? ಬಲಹೀನರಿಲ್ಲ ಅಲ್ವಾ? ಎಲ್ಲರೂ ಸಮರ್ಥರಾಗಿದ್ದೀರಾ? ಮತ್ತು ಶಕ್ತಿಯರು ತಂದೆಯ ಸಮಾನರಿದ್ದೀರಾ, ಶಕ್ತಿ ಸೇನೆ ಆಗಿದ್ದೀರಾ, ಸಮಾನ ಇದ್ದೀರಾ ತಂದೆಗೆ. ಶಕ್ತಿಯರ ಶಕ್ತಿ ಮಾಯಾಜೀತರನ್ನಾಗಿ ಮಾಡುವಂತಹದ್ದಾಗಿದೆ. ಒಳ್ಳೆಯದು. ಇವತ್ತು ವಿಶೇಷವಾಗಿ ಶೃಂಗಾರ ಮಾಡುವಂತಹವರು ಬಂದಿದ್ದಾರೆ. ಕಲ್ಕತ್ತಾದ ಸಹೋದರ ಸಹೋದರಿಯರು ಹೂಗಳನ್ನು ತೆಗೆದುಕೊಂಡು ಬಂದಿದ್ದಾರೆ. ಎಲ್ಲ ಸ್ಥಾನಗಳಲ್ಲಿ ಹೂಗಳಿಂದ ಬಹಳ ಒಳ್ಳೆಯ ಶೃಂಗಾರ ಮಾಡಿದ್ದಾರೆ. ಪ್ರತಿ ವರ್ಷ ಪಾಂಡವ ಭವನದಲ್ಲಿ ಏನು ಹೂಗಳ ಅಲಂಕಾರ ಮಾಡಲಾಗಿರತ್ತೆ, ಅದು ಕಲ್ಕತ್ತಾದಿಂದ BK ಸಹೋದರ ಸಹೋದರಿಯರು ಅಲ್ಲಿಂದನೇ ಹೂಗಳನ್ನು ತಗೊಂಡು ಬಂದು ಅಲಂಕಾರ ಮಾಡ್ತಾರೆ, ಡೆಕೋರೇಷನ್ ಮಾಡ್ತಾರೆ. ಬಾಬಾ ಹೇಳ್ತಾರೆ, ಇದು ಕೂಡ ಸ್ನೇಹದ ಗುರುತಾಗಿದೆ. ಒಳ್ಳೆಯದು. ತಮ್ಮ ಸ್ನೇಹದ ಸಾಕ್ಷಿಯನ್ನು ಕೊಟ್ಟಿದ್ದೀರಾ, ಒಳ್ಳೆಯದು. ಟೀಚರ್ಸ್ ಕೈ ಮೇಲ್ ಮಾಡಿ. ಪ್ರತಿ ಗ್ರೂಪಲ್ಲಿ ಟೀಚರ್ಸು ಬಹಳಷ್ಟು ಜನ ಬರ್ತಾರೆ. ಟೀಚರ್ಸ್ಗೆ ಒಳ್ಳೆ ಅವಕಾಶ ಸಿಗತ್ತೆ, ಸೇವೆಯ ಪ್ರತ್ಯಕ್ಷ ಫಲ ಸಿಗತ್ತೆ. ಒಳ್ಳೆಯದು. ಈಗ ತಮ್ಮ ಫೀಚರ್ಸು, ತಮ್ಮ ನಡೆ ನುಡಿಯ ಮೂಲಕ ಎಲ್ಲರಿಗೂ ಭವಿಷ್ಯದ ಸಾಕ್ಷಾತ್ಕಾರ ಮಾಡಿಸಿರಿ. ಕೇಳಿದ್ರ ಏನು ಮಾಡಬೇಕು? ಒಳ್ಳೆಯದು. ಮಧುಬನದವರು ಕೈ ಮೇಲ್ ಮಾಡಿ, ತುಂಬ ಒಳ್ಳೆಯದು. ಮಧುಬನದವರಿಗೆ ಒಳ್ಳೆಯ ಅವಕಾಶ ಸಿಗತ್ತೆ. ಅದಕ್ಕೆ ಬಾಪ್ದಾದ ಹೇಳ್ತಾರೆ, ಮಧುಬನದವರು ಆತ್ಮಿಕ ಚಾನ್ಸ್ಲರ್ಸು. ಚಾನ್ಸ್ಲರ್ಸ್ ಅಲ್ವಾ, ಸೇವೆ ಮಾಡಬೇಕಾಗತ್ತಲ್ವ? ಮತ್ತೆಯೂ ಕೂಡ ಎಲ್ಲರನ್ನ ಮಧುಬನ ನಿವಾಸಿಗಳು ರಾಜಿ ಮಾಡಿಬಿಡ್ತೀರಾ ಅಲ್ವಾ? ಅದಕ್ಕೋಸ್ಕರ ಬಾಪ್ದಾದ ಮಧುಬನದವರನ್ನ ಎಂದಿಗೂ ಮರೆಯುವುದಿಲ್ಲ. ಮಧುಬನ ನಿವಾಸಿಯರನ್ನ ಕಾಸ್ ನೆನಪು ಮಾಡಿಕೊಳ್ತಾರೆ. ಮಧುಬನದವರನ್ನ ಯಾಕೆ ನೆನಪು ಮಾಡಿಕೊಳ್ತಾರೆ ಬಾಬಾ? ಯಾಕೆಂದರೆ ಮಧುಬನದವರು ಬಾಬಾರವರ ಪ್ರೀತಿಯಲ್ಲಿ ಮೆಜಾರಿಟಿ ಪಾಸ್ ಆಗಿದ್ದೀರಾ. ಮೆಜಾರಿಟಿ ತಂದೆಯ ಜೊತೆ ಪ್ರೀತಿ ಅಟೂಟವಾಗಿದೆ. ಭಾಳಷ್ಟು ಜನ ಮಕ್ಕಳಿಗೆ ಬಾಬನ ಜೊತೆ ಪ್ರೀತಿ ಅಟೂಟವಾಗಿದೆ, ಕಡಿಮೆ ಇಲ್ಲ ಮಧುಬನದವರಿಗೆ. ಬಹಳ ಒಳ್ಳೆಯದು. ಇಂದೋರ್ ಝೋನ್ನ ಸೇವಾದಾರಿಗಳು ಬಂದಿದ್ದರು.
ಬಾಬಾ ಹೇಳ್ತಾರೆ, ಇಂದೋರ್ ಝೋನ್ನವರು ಕೈ ಮೇಲ್ ಮಾಡಿ ಬಹಳಷ್ಟು ಜನ ಇದ್ದೀರಾ, ತುಂಬ ಒಳ್ಳೆಯದು. ಸೇವೆ ಮಾಡೋದು ಅಂದರೆ ಅರ್ಥ ಸಮೀಪ ಬರುವ ಫಲವನ್ನು ತಿನ್ನುವುದು. ಸೇವೆಯ ಅವಕಾಶ ಪಡೆಯುವುದು ಅಂದರೆ ಅರ್ಥ ಪುಣ್ಯದ ಖಾತೆಯನ್ನು ಜಮಾ ಮಾಡಿಕೊಳ್ಳುವುದು, ಆಶೀರ್ವಾದಗಳನ್ನು ಜಮಾ ಮಾಡಿಕೊಳ್ಳುವುದು. ಅಂದಾಗ ಎಲ್ಲ ಸೇವಾದಾರಿಗಳು ತಮ್ಮ ಪುಣ್ಯದ ಖಾತೆಯನ್ನು ಜಮಾ ಮಾಡಿಕೊಂಡಿದ್ದೀರಾ. ಈ ಆಶೀರ್ವಾದಗಳು ಮತ್ತು ಪುಣ್ಯ ಎಕ್ಸ್ಟ್ರಾ ಲಿಫ್ಟಿನ ಕೆಲಸ ಮಾಡುತ್ತೆ. ಒಳ್ಳೆಯದು. ದೇಶ ವಿದೇಶದ ಯಾರೆಲ್ಲ ಮಕ್ಕಳು ದೂರ ಕುಳಿತಿದ್ರೂ ಕೂಡ ಬಾಬನ್ ಮಿಲನ ಮಾಡ್ತಿದ್ದಾರೆ. ಸೊ ಅವರು ದೂರ ಇದ್ದರೂ ಕೂಡ ಸಮೀಪವಿದ್ದೀರಾ. ಎಲ್ಲ ಮಕ್ಕಳಿಗೆ ಬಾಪ್ದಾದ ಸ್ನೇಹದ ದಿನದಂದು ರಿಟರ್ನ್ ಆಗಿ ಪದಮ ಗುಣದಷ್ಟು ಸ್ನೇಹದ ನೆನಪು ಪ್ರೀತಿಯನ್ನು ಕೊಡ್ತಿದ್ದಾರೆ. ಬಾಪ್ದಾದ ನೋಡ್ತಾ ಇದ್ದಾರೆ ಎಲ್ಲಿ ಏನು ಅಭಿನಯ ಆಗ್ತಾ ಇದೆ, ಎಲ್ಲಿ ಏನು ಟೈಮ್ ನಡೀತಾ ಇದೆ. ಆದರೆ ಜಾಗಂತಿ ಜ್ಯೋತಿಗಳಾಗಿ ಅತ್ತಕ್ಕಾಗಿ ಕೇಳುತ್ತಾ ಇದ್ದೀರಾ ಮತ್ತು ಖುಷಿ ಪಡುತ್ತಾ ಇದ್ದೀರಾ. ಬಾಪ್ದಾದ ಮಕ್ಕಳ ಖುಷಿಯನ್ನು ನೋಡ್ತಾ ಇದ್ದಾರೆ. ಹೇಳಿ ಎಲ್ಲರೂ ಖುಷಿಯಲ್ಲಿ ನೃತ್ಯ ಮಾಡ್ತಾ ಇದ್ದೀರಾ ಅಲ್ವಾ? ಎಲ್ಲರೂ ಕತ್ತಾಡಿಸ್ತಾ ಇದ್ರು ಹಾ ಬಾಬಾ ಎಂದು ಜನಕ್ ಜಾನಕಿ ದಾದಿಜಿಯವರಿಗೆ ಹೇಳ್ತಾರೆ ಬಾಬ್ರವರು. ಜನಕ್ ಮಗುನೂ ಕೂಡ ನೋಡಿ ಬಹಳ ಮಧುರಾತಿ ಮಧುರವಾಗಿ ಮುಗುಳ್ನಗ್ತಾ ಇದ್ದಾರೆ. ಹಾಗೆ ನೋಡಿದ್ರೆ ಎಲ್ಲರೂ ಬಾಬ್ರವ್ರಿಗೆ ನೆನಪಿದ್ದೀರ, ಆದರೆ ಎಷ್ಟು ಜನರ ಹೆಸರು ತಗೊಳಕ್ಕಾಗತ್ತೆ? ಅನೇಕ ಮಕ್ಕಳಿದ್ದೀರ. ಅದಕ್ಕಾಗಿ ಬಾಪ್ದಾದ ಹೇಳ್ತಾರೆ, ಪ್ರತಿಯೊಬ್ಬ ಮಗು ತಮ್ಮ ಹೆಸರಿನಿಂದ ಪರ್ಸ್ನಲ್ ನೆನಪು ಪ್ರೀತಿಯನ್ನು ಸ್ವೀಕಾರ ಮಾಡ್ತಾ ಇದ್ದೀರಾ ಮತ್ತು ಮಾಡ್ತಾ ಇರ್ತೀರಾ. ಒಳ್ಳೆಯದು. ಈಗ ಒಂದು ಸೆಕೆಂಡಿನಲ್ಲಿ ನಿರಾಕಾರಿ ಸ್ಥಿತಿಯಲ್ಲಿ ಸ್ಥಿತರಾಗಿರಿ. ಬಾಪ್ದಾದ ಡ್ರಿಲ್ ಮಾಡಿಸಿದ್ರು. ನಂತರ ಬಾಬಾ ಹೇಳ್ತಾರೆ, ಲಿವಿಂಗ್ ವ್ಯಾಲ್ಯೂಸ್ನ ಟ್ರೈನಿಂಗ್ ನಡೀತಾ ಇತ್ತು. ಅವ್ರ ಜೊತೆ ಮಾತಾಡ್ತಾ ಹೇಳ್ತಾರೆ, ಒಳ್ಳೆಯ ಸೇವೆಯ ಸಾಧನ ಇದಾಗಿದೆ. ಲಿವಿಂಗ್ ವ್ಯಾಲ್ಯೂ ಮಾಡಿಸ್ತಾ ಮಾಡಿಸ್ತಾ ತಮ್ಮ ಲವ್ಲಿ ಲಿವಿಂಗ್ನ ಅಭ್ಯಾಸವನ್ನು ಹೆಚ್ಚಿಸ್ಕೊಳ್ತಾ ಇರ್ತೀರಾ. ಒಳ್ಳೆಯದು. ಬಾಪ್ದಾದ ಇಂದು ಒಂದು ಮಾತು ಗುಲ್ಜಾರ್ ದಾದಿಜಿಯವರಿಗೆ ಹೇಳ್ತಾ ಇದ್ದಾರೆ, ವಿಶೇಷವಾಗಿ ಶುಭಾಶಯಗಳನ್ನು ಕೊಡ್ತಾ ಇದ್ದಾರೆ. ಬ್ರಹ್ಮ ಬಾಬ್ರವರ ಶರೀರದ ಸೇವೆ ಹೇಗೆ ಈ ಶರೀರನೂ ಕೂಡ 33 ವರ್ಷ ಪೂರ್ಣ ಮಾಡಿದೆ. ಇದು ಕೂಡ ಡ್ರಾಮಾದಲ್ಲಿ ನಿಗದಿಯಾಗಿದೆ. ತಂದೆಯ ಸಹಯೋಗ ಮತ್ತು ಮಗುವಿನ ಸಾಹಸ ಎರಡೂ ಸೇರಿ ಪಾತ್ರವನ್ನು ಮಾಡುತ್ತಾ ಇದೆ. ಒಳ್ಳೆಯದು. ಸರ್ವ ಸದಾ ಸ್ನೇಹ ಸಾಗರದಲ್ಲಿ ಸಮಾವೇಶವಾಗಿರುವಂತಹ, ಸದಾ ಪ್ರೀತಿಯಲ್ಲಿ ಲೀನವಾಗಿರುವಂತಹ, ಸದಾ ಮಾಡಿ ಮಾಡಿಸುವಂತಹ ಆತ್ಮ ಸ್ವರೂಪದಲ್ಲಿ ಸ್ಥಿತರಾಗಿರುವಂತಹ, ಸದಾ ಮೂರು ಶಬ್ದಗಳು ಶಿವಮಂತ್ರವನ್ನು ಪ್ರತ್ಯಕ್ಷ ಜೀವನದಲ್ಲಿ ತರುವಂತಹ, ಸದಾ ತಂದೆಯ ಸಮಾನ ಮಾಸ್ಟರ್ ಮುಕ್ತಿದಾತರಾಗಿ ವಿಶ್ವದ ಆತ್ಮಗಳಿಗೆ ಮುಕ್ತಿ ಕೊಡಿಸುವಂತಹ ಸರ್ವಶ್ರೇಷ್ಠ ಆತ್ಮರಿಗೆ ಬಾಪ್ದಾದರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಈ ರೀತಿ ತಯಾರು ಮಾಡುವಂತಹ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನಮ್ಮೆಲ್ಲರ ಕಡೆಯಿಂದ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ದಾದಿಜಿ ಜೊತೆ ಮಾತಾಡ್ತಾ ಹೇಳ್ತಾರೆ ಬಾಬಾ, ಇಂದಿನ ದಿನ ತಂದೆ ಮಕ್ಕಳಿಗೆ ವಿಶೇಷವಾಗಿ ವಿಶ್ವದ ಸನ್ಮುಖ ಪ್ರತ್ಯಕ್ಷ ಮಾಡಿದರು. ತಂದೆ ಮಾಡಿ ಮಾಡಿಸುವಂತಹವರಾಗಿದ್ದಾರೆ, ಮಕ್ಕಳು ಮಾಡುವಂತಹವರಾಗಿದ್ದೀರಾ. ಮಕ್ಕಳನ್ನು ಮಾಡುವಂತಹವರನ್ನಾಗಿ ಮಾಡಿದ್ದಾರೆ. ಒಳ್ಳೆಯದು. ಈ ಸ್ನೇಹದ ಅಲೆಗಳು ಎಲ್ಲರನ್ನ ಸಮಾವೇಶ ಮಾಡಿಕೊಂಡಿದೆ. ಒಳ್ಳೆಯದು. ಶರೀರವನ್ನು ನಡೆಸುವಂತಹ ವಿಧಿ ಬಂದ್ಬಿಟ್ಟಿದೆ ಅಲ್ವಾ? ನಡೆಸ್ತಾ ನಡೆಸ್ತಾ ತಂದೆಯ ಸಮಾನ ಅವ್ಯಕ್ತ ಆಗ್ಬಿಡ್ತೀರಾ. ಸಹಜ ಪುರುಷಾರ್ಥವಾಗಿದೆ ಆಶೀರ್ವಾದಗಳು. ಪೂರ್ತಿ ದಿನದಲ್ಲಿ ಯಾರೂ ಬೇಜಾರಾಗಬಾರ್ದು, ಆಶೀರ್ವಾದ ಸಿಗಬೇಕು. ಇದಾಗಿದೆ ಫಸ್ಟ್ ಕ್ಲಾಸ್ ಪುರುಷಾರ್ಥ. ಪೂರ್ತಿ ದಿನದಲ್ಲಿ ಯಾರೂ ಬೇಜಾರಾಗಬಾರ್ದು, ಆಶೀರ್ವಾದ ಸಿಗ್ತಾ ಇರಬೇಕು. ಇದಾಗಿದೆ ಫಸ್ಟ್ ಕ್ಲಾಸ್ ಪುರುಷಾರ್ಥ. ಸಹಜನೂ ಇದೆ, ಫಸ್ಟು ಆಗಿದೆ, ಸರಿ ಅಲ್ವಾ? ಶರೀರ ಹೇಗೂ ಇರಲಿ, ಆದರೆ ಆತ್ಮ ಅಂತೂ ಶಕ್ತಿಶಾಲಿ ಆಗಿದೆ ಅಲ್ವಾ? ಅಂದಾಗ ಯಾರೆಲ್ಲ ತಾವು ಮಕ್ಕಳು 14 ವರ್ಷ ತಪಸ್ಸು ಮಾಡಿದ್ದೀರಾ, ತಪಸ್ಸಿನ ಬಲ ಸೇವೆ ಮಾಡಿಸ್ತಾ ಇದೆ. ಈಗಂತೂ ಬಹಳ ಸಾಥಿಯರಾಗಿದ್ದಾರೆ, ನಿಮಗೆ ಒಳ್ಳೊಳ್ಳೆಯ ಸೇವೆಯ ಸಾಥಿಯರಿದ್ದಾರೆ. ನಿಮ್ಮನ್ನು ನೋಡಿ ಖುಷಿ ಪಡ್ತಾರೆ, ಅದೇನೇ ಬಹಳ ಆಯಿತು. ಎಲ್ಲರಿಗೂ ಖುಷಿ ಸಿಗತ್ತೆ ಅಲ್ವಾ? ಒಳ್ಳೆಯದು. ಹಿರಿಯ ಅಣ್ಣಂದಿರ ಜೊತೆಯಲ್ಲಿ ಬಾಬಾ ಮಾತಾಡ್ತಾರೆ. ಡ್ರಾಮಾನುಸಾರವಾಗಿ ಏನೆಲ್ಲ ಸೇವೆಯ ಪ್ಲ್ಯಾನ್ಸು ತಯಾರಾಗತ್ತೆ, ಚೆನ್ನಾಗಿಯೇ ತಯಾರಾಗತ್ತೆ. ಪ್ರತಿಯೊಬ್ಬರೂ ಸದಾ ಸಂಘಟನೆಯಲ್ಲಿ ಸ್ನೇಹ ಮತ್ತು ಆಶೀರ್ವಾದ ತಗೊಳ್ಳೋದಕ್ಕೋಸ್ಕರ ಬಾಲಕರಿಂದ ಮಾಲೀಕರಾಗುವ ಪಾಠವನ್ನು ಪಕ್ಕಾ ಮಾಡಿಕೊಂಡು ಒಬ್ಬರಿಗೊಬ್ಬರು ಮುಂದುವರಿಸ್ತಾ ಪರಸ್ಪರದಲ್ಲಿ ವಿಚಾರಗಳನ್ನು ಕೂಡ ಶೇರ್ ಮಾಡ್ಕೊಳ್ತಂದರೆ ಪರಸ್ಪರದಲ್ಲಿ ಒಬ್ಬರ ವಿಚಾರಗಳಿಗೆ ಇನ್ನೊಬ್ಬರು ಗೌರವವನ್ನು ಕೊಡ್ತಾ ಮುಂದುವರಿತಾ ಇರ್ತೀರಾ. ಆಗ ಸಫಲತೆಯೇ ಸಫಲತೆ ಇರುವುದು. ಸಫಲತೆ ಅಂತೂ ಆಗಲೇಬೇಕು. ಆದರೆ ಈಗ ಯಾರು ನಿಮಿತ್ತ ಆತ್ಮರಿದ್ದಾರೆ ಅವರಿಗೆ ವಿಶೇಷವಾಗಿ ಸ್ನೇಹದ ಸಂಪರ್ಕ ಸಂಬಂಧದಲ್ಲಿ ತರಬೇಕು. ಈ ಒಂದು ಪುರುಷಾರ್ಥವನ್ನು ಎಲ್ಲರೂ ತೀವ್ರ ಮಾಡ್ಕೋಬೇಕು. ಸ್ನೇಹ ನಿಸ್ವಾರ್ಥ ಸ್ನೇಹ. ಎಲ್ಲಿ ನಿಸ್ವಾರ್ಥ ಸ್ನೇಹ ಇರುತ್ತೆ ಅಲ್ಲಿ ಗೌರವ ಅಂತೂ ಕೊಟ್ಟೇ ಕೊಡ್ತಾರೆ ಮತ್ತು ತಗೊಳ್ತಾರೆ ಕೂಡ. ವರ್ತಮಾನ ಸಮಯದಲ್ಲಿ ಸ್ನೇಹದ ಮಾಲೆಯಲ್ಲಿ ಎಲ್ಲರನ್ನ ಪೋಣಿಸಬೇಕು. ಇದೇ ವಿಶೇಷ ಆತ್ಮಗಳ ಕಾರ್ಯವಾಗಿದೆ. ಮತ್ತು ಇದರಿಂದಲೇ ಸ್ನೇಹ ಸಂಸ್ಕಾರಗಳನ್ನು ಪರಿವರ್ತನೆಯೂ ಕೂಡ ಮಾಡಿಸುತ್ತೆ.
ಜ್ಞಾನ ಪ್ರತಿಯೊಬ್ಬರ ಬಳಿ ಇದೆ, ಆದರೆ ಸ್ನೇಹ ಎಂತಹ ಸಂಸ್ಕಾರ ಇರುವಂತಹವರನ್ನೂ ಕೂಡ ಸಮೀಪ ತರತ್ತೆ. ಕೇವಲ ಸ್ನೇಹದ ಎರಡು ಶಬ್ದಗಳು ಸದಾ ಕಾಲಕ್ಕಾಗಿ ಜೀವನಕ್ಕೆ ಆಶ್ರಯ ಆಗ್ಬಿಡತ್ತೆ. ನಿಸ್ವಾರ್ಥ ಸ್ನೇಹ ಬೇಗ ಬೇಗ ಮಾಲೆಯನ್ನು ತಯಾರು ಮಾಡತ್ತೆ. ಬ್ರಹ್ಮ ಬಾಬಾ ಏನು ಮಾಡಿದ್ರು? ಸ್ನೇಹದಿಂದ ಎಲ್ಲರನ್ನ ತಮ್ಮವರನ್ನಾಗಿ ಮಾಡಿಕೊಂಡ್ರು ಅಂದಾಗ ಇಂದು ಇದರ ಅವಶ್ಯಕತೆ ಇದೆ. ಇದೆ ಅಲ್ವಾ ಈ ರೀತಿ ಅಂತಾರೆ ಬಾಬರವರು. ಸೋನಿಪತ್ಗೋಸ್ಕರ ಮೀಟಿಂಗ್ ನಡೀತಾ ಇತ್ತು. ಅಲ್ಲಿ ಅನುಭೂತಿ ಮಾಡಿಸ್ಲಿಕ್ಕೋಸ್ಕರ ಸಾಧನಗಳ ಉಪಯೋಗ ಹೇಗೆ ಮಾಡಬೇಕು ಅಂತ ಹೇಳಿಬಿಟ್ಟು ಬಾಬಾ ಹೇಳ್ತಾರೆ. ಅದಂತೂ ಪ್ಲ್ಯಾನ್ ತಯಾರಾಗ್ತಾ ಇದೆ. ಪ್ರತಿಯೊಬ್ಬರ ಸಂಕಲ್ಪ ವಿಚಾರಗಳಿಗೆ ಏನು ವಿಶೇಷ ಮೆಜಾರಿಟಿ ಸ್ವೀಕಾರ ಮಾಡಬೇಕಾಗಿದೆ, ಅದನ್ನು ಮಾಡಿ. ಅನುಭೂತಿ ಎಲ್ಲಿವರೆಗೂ ಮಾಡಿಸಬಹುದು ಅಂದರೆ ಯಾವಾಗ ಅನುಭೂತಿ ಸ್ವರೂಪರಾಗ್ತೀರ. ಯಾವಾಗ ಮಾಡಿಸಬಹುದು ಅನುಭೂತಿ ಅಂದರೆ ಯಾವಾಗ ಸ್ವಯಂ ಅನುಭೂತಿ ಸ್ವರೂಪರಾಗ್ತೀರ ಆಗ ಮಾಡಿಸಬಹುದು. ಒಳ್ಳೆಯದು. ವರದಾನ: ದೃಢತೆಯ ಶಕ್ತಿಯ ಮೂಲಕ ಸಫಲತೆ ಪ್ರಾಪ್ತಿ ಮಾಡಿಕೊಳ್ಳುವಂತಹ ತ್ರಿಕಾಲದರ್ಶಿ ಆಸನಧಾರಿಗಳಾಗಿರಿ. ವರದಾನದ ವಿಶ್ಲೇಷಣೆ: ದೃಢತೆಯ ಶಕ್ತಿ ಶ್ರೇಷ್ಠ ಶಕ್ತಿಯಾಗಿದೆ. ಸೋಮಾರಿತನದ ಶಕ್ತಿಯನ್ನು ಸಹಜವಾಗಿ ಪರಿವರ್ತನೆ ಮಾಡುತ್ತೆ. ಬಾಬ್ದಾದರವರ ವರದಾನವಾಗಿದೆ. ಎಲ್ಲಿ ದೃಢತೆ ಇರುತ್ತೆ ಅಲ್ಲಿ ಸಫಲತೆ ಇದ್ದೇ ಇರುತ್ತೆ. ಕೇವಲ ಎಂತಹ ಸಮಯ ಇರುತ್ತೆ, ಎಂತಹ ವಿಧಿ ಇರುತ್ತೆ, ಆ ವಿಧಿಯಿಂದ ಸಿದ್ಧಿ ಸ್ವರೂಪರಾಗಿರಿ. ಯಾವುದೇ ಕರ್ಮ ಮಾಡೋಕ್ಕಿಂತ ಮೊದಲು ಅದರ ಆದಿ ಮಧ್ಯ ಅಂತ್ಯವನ್ನು ಯೋಚಿಸಿ ತಿಳಿದು ಕಾರ್ಯ ಮಾಡಿ ಮತ್ತು ಮಾಡಿಸಿರಿ. ಅಂದರೆ ಅರ್ಥ ತ್ರಿಕಾಲದರ್ಶಿ ಆಸನಧಾರಿಗಳಾಗಿರಿ. ಆಗ ಸೋಮಾರಿತನ ಸಮಾಪ್ತಿಯಾಗುವುದು. ಸಂಕಲ್ಪ ರೂಪಿ ಬೀಜ ಶಕ್ತಿಶಾಲಿ ದೃಢತಾ ಸಂಪನ್ನವಾಗಿದ್ದಾಗ ಮಾತು ಮತ್ತು ಕರ್ಮದಲ್ಲಿ ಸಹಜವಾಗಿ ಸಫಲತೆ ಆಗೇ ಆಗತ್ತೆ, ಸಿಕ್ಕೇ ಸಿಗತ್ತೆ. ಸ್ಲೋಗನ್: ಸದಾ ಸಂತುಷ್ಟರಾಗಿದ್ದು ಸರ್ವರನ್ನ ಸಂತುಷ್ಟಪಡಿಸುವವರೇ ಸಂತುಷ್ಟ ಮಣಿಗಳು. ಓಂ ಶಾಂತಿ.